ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೂ ಒಂದು ಕ್ರೆಡಿಟ್ ಕಾರ್ಡ್ ಬೇಕು ಅಂತ ಬಹಳ ದಿನದಿಂದ ಕಾಯ್ತಾ ಇದ್ದೀರಾ? ಒಳ್ಳೆ ಸಿಬಿಲ್ ಸ್ಕೋರ್ ಇಲ್ಲ ಅಥವಾ ಸರಿಯಾದ ಆದಾಯದ ದಾಖಲೆ ಇಲ್ಲ ಅಂತ ಬ್ಯಾಂಕ್ಗಳು ನಿಮ್ಮ ಅರ್ಜಿಯನ್ನು ತಿರಸ್ಕರಿಸ್ತಾ ಇದ್ದಾವ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಯಾಕಂದ್ರೆ ಈಗ ಕಾಲ ಬದಲಾಗಿದೆ. ಬ್ಯಾಂಕ್ಗಳೇ ನಿಮ್ಮ ಮನೆ ಬಾಗಿಲಿಗೆ ಬಂದು ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂತ ನಿಂತಿವೆ. ಹೌದು, ನೀವು ಕೇಳಿದ್ದು ನಿಜ. ಪ್ರತಿಯೊಬ್ಬರಿಗೂ ಕ್ರೆಡಿಟ್ ಕಾರ್ಡ್. ಆದರೆ ಹೇಗೆ? ಇದರ ಹಿಂದೆ ಬ್ಯಾಂಕ್ಗಳು ಹಿಡಿದಿರುವ ಒಂದು ಅಡ್ಡದಾರಿಗಿದೆ. ಆ ರಹಸ್ಯ ಏನು ಅಂತ ಇವತ್ತು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮೊದಲಿನ ಒಂದು ಕಾಲ ನೆನಪಿದೆಯಾ? ಕ್ರೆಡಿಟ್ ಕಾರ್ಡ್ ಬೇಕು ಅಂದರೆ ಅದೊಂದು ದೊಡ್ಡ ಯುದ್ಧವೇ ಸರಿ. 750ಕ್ಕಿಂತ ಹೆಚ್ಚು ಸಿಬಿಲ್ ಸ್ಕೋರ್ ಇರಬೇಕು, ಪ್ರತಿ ತಿಂಗಳು ಸರಿಯಾಗಿ ಸಂಬಳ ಬರ್ತಾ ಇರಬೇಕು, ITR file ಮಾಡಿರಬೇಕು, ಹೀಗೆ ನೂರೆಂಟು ನಿಯಮಗಳು. ಸಾಮಾನ್ಯ ಜನರಿಗೆ ಕ್ರೆಡಿಟ್ ಕಾರ್ಡ್ ಅನ್ನೋದು ಒಂದು ಕನಸಿನ ಮಾತಾಗಿತ್ತು. ಆದರೆ ಈಗ ನೋಡಿ, ಚಿತ್ರಣ ಸಂಪೂರ್ಣ ಬದಲಾಗಿದೆ. ಬ್ಯಾಂಕ್ಗಳು ಮತ್ತು ಫಿನ್ಟೆಕ್ ಕಂಪನಿಗಳು ಎಲ್ರಿಗೂ ಕ್ರೆಡಿಟ್ ಕಾರ್ಡ್ ಹಂಚೋದಿಕ್ಕೆ ಶುರು ಮಾಡಿವೆ. ಇದಕ್ಕೆ ಕಾರಣ ಅವರ ಹೊಸ ಅಸ್ತ್ರ, FD ಆಧಾರಿತ ಕ್ರೆಡಿಟ್ ಕಾರ್ಡ್ ಅಥವಾ ಸೆಕ್ಯೂರ್ಡ್ ಕ್ರೆಡಿಟ್ ಕಾರ್ಡ್ ಅಂತಾನೂ ಹೇಳ್ತಾರೆ. ಹಾಗಾದ್ರೆ ಏನಿದು FD ಆಧಾರಿತ ಕ್ರೆಡಿಟ್ ಕಾರ್ಡ್? ಇದರ ತಂತ್ರ ತುಂಬಾನೇ ಸರಳ. ನೀವು ಬ್ಯಾಂಕ್ನಲ್ಲಿ ಒಂದು ಫಿಕ್ಸೆಡ್ ಡೆಪಾಸಿಟ್ ಮಾಡಬೇಕು. ಉದಾಹರಣೆಗೆ ನೀವು 2000 ರೂಪಾಯಿ ನಿಶ್ಚಿತ ಠೇವಣಿ ಇಟ್ಟರೆ ಬ್ಯಾಂಕ್ ನಿಮಗೆ ಈ FD ಮೊತ್ತದ ಮೇಲೆ 80%ನಿಂದ 90% ವರೆಗೆ, ಅಂದರೆ ಸುಮಾರು 1800 ರೂಪಾಯಿ ಕ್ರೆಡಿಟ್ ಲಿಮಿಟ್ ಇರುವಂಥ ಒಂದು ಕಾರ್ಡನ್ನು ಕೊಡುತ್ತೆ. ಒಂದರ್ಥದಲ್ಲಿ ನಿಮ್ಮ ಹಣವನ್ನೇ ಗ್ಯಾರಂಟಿಯಾಗಿ ಇಟ್ಕೊಂಡು ಬ್ಯಾಂಕ್ ನಿಮಗೆ ಸಾಲ ನೀಡುತ್ತೆ. ಇದರಿಂದ ಬ್ಯಾಂಕ್ಗೆ ಯಾವುದೇ ರಿಸ್ಕ್ ಇರೋದಿಲ್ಲ. ಒಂದು ವೇಳೆ ನೀವು ಹಣ ಕಟ್ಟಿಲ್ಲ ಅಂದರೆ ಅವರು ನಿಮ್ಮ FDಯಿಂದ ಆ ಹಣವನ್ನು ವಸೂಲಿ ಮಾಡ್ತಾರೆ. ಸ್ಮಾರ್ಟ್ ಅಲ್ವಾ? ಸರಿ, ಬ್ಯಾಂಕ್ಗಳು ಯಾಕೆ ದಿಢೀರಂತ ಈ ದಾರಿ ಹಿಡಿದಿವೆ? ಅದಕ್ಕೆ ಮೂರು ಮುಖ್ಯ ಕಾರಣಗಳಿದೆ. ಒಂದು, ಗ್ರಾಹಕರನ್ನ ಸೆಳೆಯೋದು. ಭಾರತದಲ್ಲಿ ಸರಿಸುಮಾರು 50 ಕೋಟಿ ಜನ UPI ಬಳಸ್ತಾರೆ. ಆದರೆ ಕೇವಲ 5 ಕೋಟಿ ಜನರ ಬಳಿ ಮಾತ್ರ ಕ್ರೆಡಿಟ್ ಕಾರ್ಡ್ ಇದೆ. ಈ ದೊಡ್ಡ ಮಾರುಕಟ್ಟೆಯನ್ನ ತಲುಪೋದಿಕ್ಕೆ ಇದೊಂದು ಸುಲಭ ದಾರಿ. ಎರಡನೇ ಕಾರಣ, ರಿಸ್ಕ್ ಕಡಿಮೆ ಮಾಡಿಕೊಳ್ಳೋದು. ಇತ್ತೀಚೆಗೆ ಸಾಲ ತೀರಿಸದೇ ಇರೋರ ಸಂಖ್ಯೆ ಜಾಸ್ತಿಯಾಗಿದೆ. ಈ ಸೆಕ್ಯೂರ್ಡ್ ಕಾರ್ಡ್ಗಳಿಂದ ಬ್ಯಾಂಕ್ಗಳಿಗೆ ಯಾವುದೇ ನಷ್ಟದ ಭಯ ಇರೋದಿಲ್ಲ. ಮೂರನೇ ಕಾರಣ, ನಿಮ್ಮ ಸಿಬಿಲ್ ಸ್ಕೋರ್ ನಿರ್ಮಾಣ. ಕ್ರೆಡಿಟ್ ಹಿಸ್ಟ್ರಿ ಇಲ್ಲದವ್ರಿಗೆ ಅಥವಾ ಕಡಿಮೆ ಸಿಬಿಲ್ ಸ್ಕೋರ್ ಇರೋರ್ಗೆ ಇದೊಂದು ವರದಾನ. ಈ ಕಾರ್ಡ್ ಬಳಸಿ ಸರಿಯಾದ ಸಮಯಕ್ಕೆ ಬಿಲ್ ಕಟ್ಟಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಸುಲಭವಾಗಿ ಹೆಚ್ಚಾಗುತ್ತೆ.
ಈಗಾಗಲೇ ಹಲವು ಕಂಪನಿಗಳು ಈ ಆಟಕ್ಕೆ ಇಳಿದಿವೆ. ಪೈಸಾ ಬಜಾರ್ SBM bank ಜೊತೆ ಸೇರಿ ಸ್ಟೆಪ್ ಅಪ್ ಕ್ರೆಡಿಟ್ ಕಾರ್ಡ್ ತಂದಿದೆ. ಕೇವಲ 2000 ರೂಪಾಯಿ FD ಇಟ್ಟು ನೀವು ಕಾರ್ಡನ್ನು ಪಡಿಬಹುದು. ಇನ್ನು ಫ್ಲಿಪ್ಕಾರ್ಟ್ ಬೆಂಬಲಿತ ಸೂಪರ್ ಡಾಟ್ ಮನಿ ಕಂಪನಿಯ ಸೂಪರ್ ಕಾರ್ಡ್ ಅಂತೂ ಕೇವಲ 90 ರೂಪಾಯಿ ಕ್ರೆಡಿಟ್ ಲಿಮಿಟ್ ಕೂಡ ನೀಡುತ್ತೆ. ಅಂದ್ರೆ 100 ರೂಪಾಯಿ FD ಇಟ್ಟರೆ ಸಾಕು. ಇಷ್ಟೇ ಅಲ್ಲ, ಈ ಕಾರ್ಡ್ಗಳ ಅಸಲಿ ಮ್ಯಾಜಿಕ್ ಇರೋದು UPI ಲಿಂಕಿಂಗ್ನಲ್ಲಿ. ಈ ಹೆಚ್ಚಿನ ಕಾರ್ಡ್ಗಳು ರೂಪೇ ನೆಟ್ವರ್ಕ್ನಲ್ಲಿ ಬರೋದ್ರಿಂದ ನೀವು ಇವನ್ನ ನಿಮ್ಮ ಗೂಗಲ್ ಪೇ, ಫೋನ್ಪೇ ಅಂತ UPI ಆ್ಯಪ್ಗಳಿಗೆ ಲಿಂಕ್ ಮಾಡಬಹುದು. ಅಂದರೆ ನಿಮ್ಮ ಚಹಾ, ಕಾಫಿ, ಹಾಲು, ದಿನಸಿ ಖರ್ಚುಗಳಿಗೂ ಕ್ರೆಡಿಟ್ ಕಾರ್ಡ್ ಬಳಸಬಹುದು. ಇದು ನಿಮ್ಮ ಕ್ರೆಡಿಟ್ ಕಾರ್ಡನ್ನು ಒಂದು ಬಡ್ಡಿ ಬರುವ ವ್ಯಾಲೆಟ್ ರೀತಿ ಕೆಲಸ ಮಾಡುವಂತೆ ಮಾಡುತ್ತೆ. ಎಲ್ಲವೂ ಚೆನ್ನಾಗಿದೆ, ಹಾಗಿದ್ರೆ ಇದರಲ್ಲಿರೋ ಸಮಸ್ಯೆ ಏನು? ಇದನ್ನ ಅಡ್ಡದಾರಿ ಅಂತ ಯಾಕೆ ಕರಿಬೇಕು? ಅದು ಅರ್ಥ ಆಗಬೇಕು ಅಂತಂದ್ರೆ ಮುಂದೆ ಕೇಳಿ. ಬಹಳಷ್ಟು ಜನ ಈ ಸೆಕ್ಯೂರ್ಡ್ ಕಾರ್ಡ್ ಬಳಸಿ ಸಿಬಿಲ್ ಸ್ಕೋರ್ ಹೆಚ್ಚಿಸಿಕೊಂಡು ಆಮೇಲೆ ದೊಡ್ಡ ಲಿಮಿಟ್ ಇರುವ ಅನ್ಸೆಕ್ಯೂರ್ಡ್ ಕಾರ್ಡ್ ಪಡಿಬಹುದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಅಂಕಿಅಂಶಗಳ ಪ್ರಕಾರ ಸೆಕ್ಯೂರ್ಡ್ ಕಾರ್ಡ್ ಬಳಸೋದ್ರಲ್ಲಿ ಕೇವಲ 20%ಕ್ಕಿಂತ ಕಡಿಮೆ ಜನ ಮಾತ್ರ ಅನ್ಸೆಕ್ಯೂರ್ಡ್ ಕಾರ್ಡ್ಗೆ ಅರ್ಹರಾಗ್ತಾರೆ. ಯಾಕಂದ್ರೆ ನೀವು 5,000 ರೂಪಾಯಿ ಲಿಮಿಟ್ ಇರುವ ಕಾರ್ಡನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರೂ ಬ್ಯಾಂಕ್ಗಳು ನಿಮಗೆ ಏಕಾಏಕಿ 50,000 ರೂಪಾಯಿ ಲಿಮಿಟ್ ಇರುವ ಕಾರ್ಡನ್ನು ಕೊಡಲ್ಲ. ಆ ನಂಬಿಕೆ ಅವರಿಗೆ ಬರೋದಿಲ್ಲ. ಹಾಗಾದ್ರೆ ಈ ಅಡ್ಡದಾರಿ ಯಾಕೆ? ವಿಷಯ ಇಷ್ಟೇ, ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಿಗೆ ಗ್ರಾಹಕರನ್ನ ಪಡೆಯುವ ಖರ್ಚು ಇದರಲ್ಲಿ ತುಂಬಾ ಕಡಿಮೆ. ಅನ್ಸೆಕ್ಯೂರ್ಡ್ ಕಾರ್ಡ್ಗೆ ಒಬ್ಬ ಗ್ರಾಹಕನನ್ನ ಪಡಿಬೇಕಾದ್ರೆ ಸುಮಾರು 2,000 ರೂಪಾಯಿ ಖರ್ಚಾಗತ್ತೆ. ಅದೇ ಇಲ್ಲಿ ಕೇವಲ 700-800 ರೂಪಾಯಿಗೆ ಹೊಸ ಗ್ರಾಹಕರನ್ನ ಪಡಿಬಹುದು. ಇದರ ಜೊತೆಗೆ ನಿಮ್ಮಿಂದ FD ರೂಪದಲ್ಲಿ ಠೇವಣಿಯೂ ಸಿಗುತ್ತೆ. ಹೇಗೋ ಈಗ ಬ್ಯಾಂಕ್ಗಳಿಗೆ FD ಬರೋದೇ ಕಡಿಮೆ ಆಗ್ಬಿಟ್ಟಿದೆ. ಹೀಗಿರುವಾಗ ಸಣ್ಣ ಸಣ್ಣ ಮೊತ್ತದಲ್ಲಾದರೂ ಹಣ ಸಂಗ್ರಹ ಆಗತ್ತೆ. ಇದಲ್ಲದೆ ನೀವು UPI ಮೂಲಕ ಮಾಡುವ ಪ್ರತಿ ಖರ್ಚಿನ ಮೇಲೂ ಇವರಿಗೆ ಸ್ವಲ್ಪ ಆದಾಯವೂ ಸಿಗತ್ತೆ. ಹಾಗಾಗಿ ಬ್ಯಾಂಕ್ಗಳಿಗೆ ಇದೊಂಥರ ತ್ರಿಬಲ್ ಧಮಾಕ ಇದ್ದ ಹಾಗೆ. ಕಡಿಮೆ ಖರ್ಚಲ್ಲಿ ಗ್ರಾಹಕರೂ ಸಿಗ್ತಾರೆ, FD ಹಣವೂ ಸಿಗುತ್ತೆ, ನೀವು ಖರ್ಚು ಮಾಡುವ ಹಣದಿಂದ ಸ್ವಲ್ಪ ಮಟ್ಟಿನ ಆದಾಯವೂ ಬರುತ್ತೆ. ಹಾಗಾದ್ರೆ ನಿಮಗೆ ಈ ಕ್ರೆಡಿಟ್ ಕಾರ್ಡ್ ಬೇಕಾ? ಸರಳವಾಗಿ ಹೇಳಬೇಕು ಅಂದ್ರೆ ಈ FD ಆಧಾರಿತ ಕ್ರೆಡಿಟ್ ಕಾರ್ಡ್ ಕೆಟ್ಟದೇನಲ್ಲ. ನೀವು ಮೊದಲ ಬಾರಿಗೆ ಕ್ರೆಡಿಟ್ ಜಗತ್ತಿಗೆ ಕಾಲಿಡ್ತಿದ್ರೆ ಇದರಿಂದ ನಿಮಗೆ ಒಂದಿಷ್ಟು ಅನುಕೂಲ ಇದೆ. ಇನ್ನು ನಿಮ್ಮ ಸಿಬಿಲ್ ಸ್ಕೋರ್ ಹಾಳಾಗಿದ್ದು ಅದನ್ನು ಸರಿಪಡಿಸಿಕೊಳ್ಬೇಕಿದ್ರೆ ಆಗ್ಲೂ ನೀವು ಈ ಕಾರ್ಡನ್ನು ಪಡಿಬಹುದು. ಇದಲ್ಲದೆ ಹೆಚ್ಚಿನ ಜನರಿಗೆ ಆರ್ಥಿಕ ಶಿಸ್ತು ಇರೋದಿಲ್ಲ, ಅದನ್ನು ಕಲಿಯೋದಿಕ್ಕೂ ಈ ಕಾರ್ಡನ್ನು ಪಡ್ಕೊಳ್ಬಹುದು. ಖಂಡಿತವಾಗಿಯೂ ಇದೊಂದು ಅತ್ಯುತ್ತಮ ಸಾಧನ. ಆದರೆ ಇದೇ ದಾರಿಯಲ್ಲಿ ಸಾಗಿ ನಾಳೆ ಲಕ್ಷಾಂತರ ರೂಪಾಯಿ ಲಿಮಿಟ್ ಇರೋ ದೊಡ್ಡ ಕ್ರೆಡಿಟ್ ಕಾರ್ಡ್ ಸಿಕ್ಕಿಬಿಡತ್ತೆ ಅನ್ನೋ ಭ್ರಮೆಯಲ್ಲಿ ಮಾತ್ರ ಇರಬೇಡಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ FD ಆಧಾರಿತ ಕ್ರೆಡಿಟ್ ಕಾರ್ಡ್ ನಿಜವಾಗಿಯೂ ಜನರಿಗೆ ಸಹಾಯ ಮಾಡುತ್ತಾ, ಅಥವಾ ಬ್ಯಾಂಕ್ಗಳು ತಮ್ಮ ಬಿಸ್ನೆಸ್ ಹೆಚ್ಚಿಸಿಕೊಳ್ಳೋದಕ್ಕೆ ಕಂಡುಕೊಂಡ ಹೊಸ ತಂತ್ರನ?
ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.